ಈ ಸುಂದರ ಕಾನನದಲ್ಲಿ ಒಂಟಿ ಪಕ್ಷಿ ಯಾವುದೋ ಜೊತೆಗಾರನ ಜೊತೆಗೆ ಜೋಡಿಗಾಗಿ ಕಾತುರಳಂತೆ ಕಾಯ್ತಾ ಇರುವಂತಿದೆ. ಆ ನಿನ್ನ ಪ್ರಿಯಕರ ದೇವೇಂದ್ರನಿಗಾಗಿ ಅಲ್ಲ, ಗಂಡನನ್ನೇ ಕಡೆಗಾಣಿಸಿದಂತ ಶಿರೋಮಣಿ ನೀನು. ಮಾತನ್ನ ಕೊಟ್ಟ ಮಾತನ್ನ ಉಳಿಸಿಕೊಳ್ಳೋದಕ್ಕೋಸ್ಕರ ನಿನ್ನ ತಾಳಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನ ಕುರುಡನನ್ನಾಗಿ ಮಾಡಿ ಮನ ಗೆದ್ದ ಮನ್ಮಥ ದೇವೇಂದ್ರನ ತಾಳಕ್ಕೆ ಕುಣಿಯುವ ಗಾಣದೆತ್ತಿನಂತಾಗಿದೆ ನಿನ್ನ ಜೀವನ ಅಲ್ಲ. ಭಾರತಿ, ಕೊನೆಗೂ ನಿನಗೆ ಸಿಗುವುದು ದೇವೇಂದ್ರನಿಂದ ಸಿರಿತನವಲ್ಲ, ಸಿರಿವಂತ ಕಟ್ಟಿದ ಸ್ಮಶಾನ. ಹಾ, ನೆನ್ಪಿಟ್ಕೋ.
ಪ್ರಕಾಶ, ಏನ್ ಹೇಳ್ತಾ ಇದೀಯ ನೀನು? ನನ್ನ ದೇವೇಂದ್ರನಲ್ಲಿ ಸಂಚಿನ ಪುರೆ ಇದೆಯಾ? ನನ್ಗೊಂದು ಅರ್ಥ ಆಗ್ತಾ ಇಲ್ಲ.
ಈ ಪ್ರಕಾಶನ ಮಾತು ನಿನ್ನಂತ ಕಂಡ ಕಂಡವರಿಗೆ ಅರ್ಥವಾಗುವ ಮಾತಲ್ಲ. ನೋಡ್ ಭಾರತಿ, ಆ ನಿನ್ನ ಪ್ರಿಯಕರ ದೇವೇಂದ್ರನ ಜೀವನದ ಚರಿತ್ರೆಯ ಪುಟದ ಒಂದೊಂದು ಅಕ್ಷರ ಸಹಿತ ನಾನು ಬಲ್ಲೆ. ಮಾತಿಗೆ ಕಟ್ಟು ಬಿದ್ದು ನಿನ್ನ ತಂದೆ ತಾಯಿಯನ್ನ ಉಳಿಸಿಕೊಳ್ಳುವುದಕ್ಕೋಸ್ಕರ ಆ ದೇವೇಂದ್ರನ ಮಾತಿನಂತೆ ನಟಿಸಿ ಧರ್ಮಣ್ಣನ ಹಾಲಿನಂತ ತುಂಬಿದ ಸಂಸಾರದಲ್ಲಿ ವಿಷ ಕಕ್ಕಿದ ಹಾವು ನೀನು. ತಾಳಿ ಕಟ್ಟಿದ ಗಂಡನನ್ನೇ ಕುರುಡನನ್ನಾಗಿ ಮಾಡಿ ಆ ದೇವೇಂದ್ರನೊಂದಿಗೆ ಚಕ್ಕಂದವಾಡಿದ ಸೂಳೆ ನೀನು. ಇಷ್ಟೆಲ್ಲ ನೀನು ಯಾರ ಸಲುವಾಗಿ ಯಾರ ಮಾತಿಗೆ ಕಟ್ಟು ಬಿದ್ದು ನಡ್ಕೊಂಡಿಯೋ ಅವನೇ ನಿನ್ನ ತಂದೆ ತಾಯಿಗಳನ್ನ ಕೊಲೆಗೈದ ಕೊಲೆಗಾರ.
ಏನ್ ಹೇಳ್ತಾ ಇದೀಯ ನೀನು?
ಆ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲಲ್ಲ? ನೋಡು ನೋಡು, ಸಾಕ್ಷಿ ಪುರಾವೆ ಇಲ್ಲಿದೆ.
ಏನು? ನನ್ನ ನನ್ನ ಹೆತ್ತ ತಂದೆ ತಾಯಿಗಳನ್ನ ಆ ದೇವೇಂದ್ರ ಕೊಲೆ ಮಾಡಿದ್ನ?
ಎಸ್, ಅದೇ ದೇವೇಂದ್ರನೇ, ನಿನ್ನ ಪ್ರಿಯಕರ ದೇವೇಂದ್ರನೇ ಕೊಲೆ ಮಾಡಿದ್ದು
ಅಯ್ಯೋ ದೇವ್ರೆ, ಇಷ್ಟು ದಿವಸ ನಾನು ಇಂಥ ಕೆಟ್ಟ ಕೆಲಸ ಎಲ್ಲ ಮಾಡಿರೋದು ನನ್ನ ಹೆತ್ತವ್ರ ಜೊತೆ ನಾನು ಮುಂದೊಂದು ದಿವಸ ಸುಖವಾಗಿ ಬಾಳಿ ಬದುಕಬೇಕು ಅಂತ.
ಅಲ್ವಾ?
ಆದ್ರೆ ನನ್ನ ಆಸೆ ಎಲ್ಲ ನಿರಾಸೆ ಆಗೋಯ್ತು. ನನ್ನ ಕನಸುಗಳೆಲ್ಲ ಭಸ್ಮವಾಗೋಯ್ತು. ನನ್ನ ಕನಸುಗಳೆಲ್ಲ ಭಸ್ಮ ಆಗೋಯ್ತು. ನಾನು ಯಾಕೆ ಬದುಕಿರ್ಬೇಕು? ಇಲ್ಲ, ಮತ್ತೆ ನನ್ಗೀಗ ನನ್ನವರು ಅನ್ನೋರು ಯಾರಿದ್ದಾರೆ ಈಗ? ಇಲ್ಲ, ನನಗೆ ನನ್ನವರು ಅನ್ನೋರು ಯಾರು ಇಲ್ಲ. ನಾನು ಬದುಕಬಾರ್ದು, ನಾನು ಸಾಯ್ಲೇಬೇಕು, ನಾನು ಸಾಯ್ಲೇಬೇಕು.
ಭಾರತಿ, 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 ಜೀವನದ ಎಲ್ಲ ತಪ್ಪಿಗೂ ಸಾವೇ ಕೊನೆಯಲ್ಲಮ್ಮ, ಸಾವೇ ಕೊನೆಯಲ್ಲ. ನೋಡು, ಜೀವನ ಅನ್ನೋದು ನಮಗೆ ಬೇಕಾದಾಗ ಬಂದು ಸಿಗುವಂತ ವಸ್ತು ಅಲ್ಲ. ಜೀವನ ಸಿಕ್ಕಾಗ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಆ ಜೀವನದಲ್ಲಿ ನಾವು ಸರಿಯಾಗಿ ಬದುಕಬೇಕು. ನೋಡು, ನೀನು ಈ ರೀತಿ ಅನಿವಾರ್ಯವಾಗಿ ಸಾವನ್ನೊಪ್ಪಿ ನಿನ್ನ ಜೀವನವನ್ನ ಸುಮ್ಮನೆ ಹಾಳು ಮಾಡ್ಕೋಬೇಡ. ನನ್ನ ಮಾತನ್ನು ಕೇಳು.
ಅಂದ್ರೆ ನನ್ನ ಜೀವನದ ದಾರಿ ತಪ್ಪಿದ್ರೆ ಅದನ್ನ ಸರಿ ಮಾಡುವ ಸಾಹಸ ಧೈರ್ಯ ನಿಮ್ಮಲ್ಲಿ ಇದೆಯಾ?
ಹಾ, ನಾನು ಹೇಳಿದಂತೆ ನೀನು ಕೇಳಿದ್ರೆ ನಿನ್ನ ಜೀವನ ಸಸೂತ್ರವಾಗಿ ಸಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನೋಡು, ಆ ನಿನ್ನ ಪ್ರಿಯಕರ ದೇವೇಂದ್ರನಂತಲ್ಲ ಈ ಪ್ರಕಾಶ. ಈ ಪ್ರಕಾಶ ನಂಬಿದವರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ನಾನು ಹೇಳಿದಂತೆ ಕೇಳ್ತೀಯ ತಾನೆ?
ಆದ್ರೂ ಈಗ ನಾನು ನಿಮ್ಮ ಮಾತನ್ನ ನಂಬಿ ನಿಮ್ಮ ಮಾತಿನಂತೆ ಕೇಳಿದ್ರೆ ಮಧ್ಯದಲ್ಲಿ ನಡು ನೀರಿನಲ್ಲಿ ಕೈ ಬಿಡುವ ಮತಿಹೀನರು ನೀವಾದ್ರೆ?
ಆದ್ರೆ ಭಾರತಿ, ಭಾರತಿ, ನಡು, ನಂಬಿದವರನ್ನ ನಡು ನೀರಿನಲ್ಲಿ ಕೈ ಬಿಡುವಂತ ಮತಿಹೀನ ನಾನಲ್ಲ. ಭಾರತಿ, ಈ ಪ್ರಕಾಶನನ್ನ ನಂಬು. ಈ ಪ್ರಕಾಶ ಆಡಿದ್ದೆ ಮಾತು, ಕೊಟ್ಟಿದ್ದೆ ವಚನ. ನೋಡು,
ನನ್ಗೆ ಈಗ ಅರ್ಥ ಆಯ್ತು ನಿಮ್ಮ ಮನಸ್ಸು ಏನು ಅಂತ, ನೀವು ಒಳ್ಳೆಯವರು ಅಂತ.
ಅರ್ಥ ಆಯ್ತಲ್ಲ?
ಈ
ನೋ ನೋ ನೋ, ತಗೋ, ತೆಗೆದ ಕೈ ಪಿಸ್ತಲನ್ನ.
ಯಾಕೆ?
ನಿನ್ನಿಂದ ಒಂದು ಮಾತ್ರವಾದ ಕೆಲಸ ಆಗ್ಬೇಕಾಗಿದೆ, ತೆಗೆದುಕೋ. ಭಾರತಿ, ನೀ ನಂಬಿಕೊಂಡಂತ ಆ ನಿನ್ನ ಪ್ರಿಯಕರ ದೇವೇಂದ್ರನನ್ನ ನಿನ್ನ ಪ್ರೀತಿ ಪ್ರೇಮ ಪ್ರಣಯದ ಜ್ವಾಲೆಯಲ್ಲಿ ನಟಿಸಿದಂತೆ ಮಾಡಿ. ಭಾರತಿ, ಪ್ರೀತಿ ಪ್ರೇಮ ಪ್ರಣಯದ ಜ್ವಾಲೆಯಲ್ಲಿ ನಟಿಸಿ ಮುಳುಗಿಸಿ ಆ ನಿನ್ನ ಪ್ರಿಯಕರ ದೇವೇಂದ್ರನ ಕಥೆನ ಮುಗಿಸ್ಬಿಡು.
ಹೌದು, ನೀನ್ ಹೇಳ್ತಾ ಇರೋದೇ ಸರಿ. ನನ್ನನ್ನ ನಂಬಿಸಿ ಮೋಸ ಮಾಡಿ ನನ್ನ ಹೆತ್ತವರನ್ನ ಕೊಂದನಲ್ಲ ದೇವೇಂದ್ರ,
ಹಾ,
ಅವನನ್ನ ಸುಮ್ಮನೆ ಬಿಡಬಾರ್ದು, ಅವನನ್ನ ಸುಮ್ಮನೆ ಬಿಡಬಾರ್ದು.
ಇಷ್ಟಕ್ಕೆ ಮುಗ್ದಿಲ್ಲ ಭಾರತಿ. ಆ ದೇವೇಂದ್ರನನ್ನ ಕೊಲೆಗೈದು ಅವನ ಮನೆಯಿಂದ, ಅವನ ಆಘರದಿಂದ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಇವೆಲ್ಲವನ್ನ ದೋಚಿಕೊಂಡು ನಾನು ನೀನಿಬ್ರು ಸೇರಿ ಮುಂಬೈಗೆ ಹೋಗಿ ಪ್ರೇಮ ವಿಲಾಸ ಜೀವನ ಸಾಯಿಸೋಣ. ಏನಂತೀಯ?
ನೋಡು ಪ್ರಕಾಶ, ಒಂದು ಸಾರಿ ಜೀವನದಲ್ಲಿ ನೊಂದು ನನ್ನವರನ್ನ ಉಳಿಸ್ಕೊಳ್ಬೇಕು ಅನ್ನೋ ಆಸೆಯಿಂದ ಎಂತಹ ಕೆಟ್ಟ ಕೆಲಸಗಳನ್ನ ಮಾಡಿದೆ ನಾನು. ಆದ್ರೆ ನಾನು ನಂಬಿದವನು ನನಗೆ ಮೋಸ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಈಗ ಅವನಿಂದ ಮೋಸ ಹೋಗಿರೋ ನಾನು ಮತ್ತೊಬ್ಬರಿಂದ ಮೋಸ ಹೋಗೋದಕ್ಕೆ ಇಷ್ಟಪಡೋದಿಲ್ಲ.
ಖಂಡಿತ ಇಲ್ಲ ಭಾರತಿ.
ಆದ್ರೆ ಸತ್ಯವಾಗಿ ಹೇಳ್ತೀನಿ, ನನಗೆ ಮೋಸ ಮಾಡಿದ್ನಲ್ಲ ಆ ದೇವೇಂದ್ರ, ಅವನನ್ನ ಖಂಡಿತವಾಗ್ಲೂ ಸಾಯಿಸೇ ಸಾಯಿಸ್ತೀನಿ ನಾನು. ಅವನನ್ನ ಸಾಯಿಸಿದ ತಕ್ಷಣ
ತಕ್ಷಣ
ನನ್ನ ಮನಸ್ಸಿಗೆ ಏನ್ ಅನ್ಸುತ್ತೋ ಆ ರೀತಿ ಮಾಡ್ತೀನಿ. ನಾನೇನು ಬರ್ತೀನಿ.
ನೋ ನೋ, ನಿಲ್ಲು ನಿಲ್ಲು ಭಾರತಿ, ನಾನು ಹೇಳಿದಲ್ಲ, ದೇವೇಂದ್ರ ಸತ್ತ ತಕ್ಷಣ ಅವನ ಕುಬೇರನ ಆಧಾರದಿಂದ ಹಣ, ಆಸ್ತಿ, ಅಂತಸ್ತು ಎಲ್ಲವನ್ನ ದೋಚಿಕೊಂಡು ಮುಂಬೈಗೆ ಹೋಗಿ ಪ್ರೇಮ ವಿಲಾಸ ಜೀವನ ಸಾಯಿಸೋಣ ಅಂತ. ಇಷ್ಟಕ್ಕೂ ನನ್ನ ಮೇಲೆ ನಂಬಿಕೆ ಇಲ್ವಾ? ನೋಡು ಭಾರತಿ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಆದ್ರೆ ನಾ ಕೊಟ್ಟ ನಿನ್ನ ಕೈಲಿದ್ದ ಪಿಸ್ತೂಲಿನಿಂದಲೇ ನಾನು ತಪ್ಪು ಮಾಡಿದ್ದೆ ಆದ್ರೆ ನನ್ನ ಪ್ರಾಣನ ತೆಗೆದುಕೋ, ಆಯ್ತಾ?
ಸರಿ, ನಾನು ನೀವು ಹೇಳ್ದಾಗೆ ಮಾಡ್ತೀನಿ, ನಾನು ಬರ್ತೀನಿ.
ಇಷ್ಟಕ್ಕೆ ಮುಗ್ದಿಲ್ಲ ಭಾರತಿ, ಬಾಯಲ್ಲಿ ನೋಡು, ಇಂಥ ಸುಂದರ ಸಂಜೆಯ ಕಾನನದಲ್ಲಿ ನಮ್ಮ ಪ್ರೇಮ ಮನದಲ್ಲಿ ಮನೆ ಮಾಡಿಬಿಟ್ಟಿದೆ. ಈ ಹೊತ್ತಿಗೆ ಆಮೇಲೆ ಕೊಡ್ತೀನಿ. ನೋಡು, ಸುಂದರ ಸಂಜೆಯ ಕಾನನಲ್ಲಿ ಒಂದೇ ಒಂದು ಸಲ ಸಂತೋಷದಿಂದ ಹಾಯಾಗಿ ಜೀವನ ನಡೆಸೋಣ. ಏನಂತೀಯ?
ಮುತ್ತಿನ ಮುತ್ತಿನ ಮೈ ಕಂಪನ,
ಚೊಚ್ಚಲ ಪ್ರೇಮಿಗೆ ರೋಮಾಂಚನ,
ಹೃದಯದ ಹೊಲದಲ್ಲಿ ಉಳುಮೆಯ ಮಾಡುವ ಕವಿಯ ಸಾಲುಗಳು ನಾನು.
ಭಲೆ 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 ಅದೇನದು?
ಪ್ರೀತಿ ಕಲೆ ಪ್ರೀತಿಸದೆ ಗೊತ್ತಾಗದು.
ಮುತ್ತಿನ ಮುತ್ತಿನ ಮೈ ಕಂಪನ,
ಆಹಾ ಆಹಾ ಆಹಾ, ಚೊಚ್ಚಲ ಪ್ರೇಮಿಗೆ ರೋಮಾಂಚನ.
ಆಹಾ ಆಹಾ ಆಹಾ.
ತೆಕ್ಕು ಬರ್ತಿ.
ಆದಷ್ಟು ಬೇಗ ನೀವು ಹೇಳಿದ ಕೆಲಸ ಮಾಡಿ ನಿಮ್ಗೆ ಭೇಟಿ ಆಗ್ತೀನಿ, ಸರಿನಾ?
ನಾನು ಹೇಳಿದ ನೆನಪಿದೆ ತಾನೆ? ಬಾಯ್. ಹೋಗು ಹೋಗು ಹೆಣ್ಣೆ, ಹೋಗು. ನೀನೇನು ಬಲ್ಲೆ ಈ ಪ್ರಕಾಶನ ಅಂತರಂಗದ ಮರ್ಮವನ್ನ. ದಿನಕ್ಕೊಂದು ವಿಟ ಪುರುಷನ ತೋಳ್ ತೆಕ್ಕಿಯಲ್ಲಿ ಬಿಗಿದಪ್ಪುವ ಸೂಳೆ, ನಾ ಬಲ್ಲೆ ಕಳೆ ನಿನ್ನ ಜೀವನದ ಅಂತ್ಯವನ್ನ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನ ಕಣ್ಣುಗಳನ್ನ ಕುರುಡನನ್ನಾಗಿ ಮಾಡಿ ಬೀದಿ ಬೀದಿಯಲ್ಲಿ ತಿಪ್ಪೆಗೆಸೆದ ನೀನು ಮುಂದೊಂದು ದಿನ ನನ್ನನ್ನು ತಿಪ್ಪೆಗೆಸೆಯಲಾರೆ ಎಂಬುದನ್ನ ಹೇಗೆ ನಂಬಲಿ ನಾನು? ಭಾರತಿ, ನಾ ಹೇಳಿದಂತೆ ಕಾರ್ಯಗೈದು ನೀನು ಆ ದೇವೇಂದ್ರನನ್ನ ಕೊಲೆಗೈದು ಹಣ ಆಸ್ತಿ ಅಂತಸ್ತನ್ನ ದೋಚ್ಕೊಂಡು ಬಾ. ಆಮೇಲೆ ಕಾದಿದೆ ಭಾರತಿ ನಿನಗೆ ಸ್ಮಶಾನದ ದಾರಿ. ಈ ಪ್ರಕಾಶ ಯಾವತ್ತು ಅಂದುಕೊಂಡಿದ್ದನ್ನೇ ಮಾಡೋನು, ಹೇಳಿದ್ದನ್ನೇ ಸಾಧಿಸೋನು. ಎಷ್ಟಕ್ಕೆ ಮುಗಿದಿಲ್ಲ. ನಾನು ಅಂದುಕೊಂಡಂತೆ ಸೇಡಿನ ಜ್ವಾಲೆ ನಂದಬೇಕಾದ್ರೆ ಇನ್ನು ಆಗಬೇಕಾದದ್ದು ಬಹಳಷ್ಟಿದೆ. ಹೇಳಲ್ಲ, ಮಾಡ್ತೀನಿ. This is my style.